ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಓಕೆ, ಆಡಿಯೋ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ 33ನೇ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ 33ನೇ ಸಂಚಿಕೆಗೂ ಮುನ್ನ ನಾವು 32ನೇ ಸಂಚಿಕೆಯ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಗಳನ್ನು ಸ್ವಲ್ಪ ಗಮನಿಸೋಣ. 32ನೇ ಸಂಚಿಕೆಯಲ್ಲಿ ಕೇಳಲಾಗಿದ್ದಂತಹ ಪ್ರಶ್ನೆಗಳನ್ನು ಈಗ ನೋಡೋಣ. ಸ್ನೇಹಿತರೆ, 156ನೇ ಪ್ರಶ್ನೆ ಹೀಗಿತ್ತು. ಕಾಲುರಿಚ ಎಂದರೆ 4 ಆಯ್ಕೆಗಳನ್ನು ಕೊಡಲಾಗಿತ್ತು. ಹಳ್ಳಿಗ, ನಾಗರಿಕ, ಹೆಳವ ಮತ್ತು ರೋಗಿ. ಇದು ಬಹಳ ಹಿಂದೆ ಒಂದು FDA ಏನೋ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿದ್ದ ಪ್ರಶ್ನೆ ಇದು. ಸ್ನೇಹಿತರೆ, ಅಚ್ಚ ಕನ್ನಡದ ಒಂದು ಪದ ಇದು. ಕಾಲು ಅಂದರೆ ಊರು ಅನ್ನೋ ಪದ ನಮಗೆ ಗೊತ್ತಿದೆಯಲ್ಲ, ಅಚ್ಚ ಕನ್ನಡದ ಪದ ಕೂಡ. ಊರು ಎಂಬುದು ಸಂಸ್ಕೃತ ಪದ, ತೊಡೆ ಎಂಬ ಅರ್ಥದಲ್ಲಿ ಸಂಸ್ಕೃತದಲ್ಲಿ ಇರುವುದು ಇನ್ನೊಂದು ಬೇರೆ. ಆದರೆ ಕನ್ನಡದಲ್ಲಿ ಕೂಡ ಊರು ಎನ್ನುವುದು ಒಂದು ನೆಲೆ, ಸ್ಥಳ ಎಂಬ ಅರ್ಥದಲ್ಲಿಯೂ ಇದೆ. ಇರಲಿ, ಇಲ್ಲಿ ಕಾಲೂರು ಎಂದರೆ ನನ್ನ ನಿಘಂಟು ಮುಂದಿನ ಸ್ಲೈಡಲ್ಲಿ ತೋರಿಸ್ತೀನಿ ನಿಮಗೆ, ಸ್ವಲ್ಪ ಗಮನಿಸಿ. ಹಳ್ಳಿಗಳಲ್ಲಿ ವಾಸ ಮಾಡುವ ಅಥವಾ ಗ್ರಾಮಗಳಲ್ಲಿ ವಾಸ ಮಾಡತಕ್ಕಂತಹ ವ್ಯಕ್ತಿಯನ್ನು ಕಾಲುರಿಚ, ಕಾಲೂರ್ ಅನ್ನೋದರಿಂದ ಕಾಲುರಿಚ ಹಳಗನ್ನಡದಲ್ಲಿ ಬಳಕೆಯಾಗಿದೆ. ಈ ಪದ ಹಳಗನ್ನಡ ಕಾವ್ಯಗಳಲ್ಲಿ ಕೂಡ ಬಂದಿದೆ, ಶಾಸನಗಳಲ್ಲಿ ಕೂಡ ಬಳಕೆಯಾಗಿದೆ. ಅದಕ್ಕೋಸ್ಕರ ಈ ಪದವನ್ನು ಎಲ್ಲಿಂದ ಆರಿಸ್ಕೊಂಡಿದ್ರೋ, ಒಟ್ಟಿನಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದರು, ಅದನ್ನು ನಾನು ನಿಮಗೆ ತೋರಿಸಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮುಂದಿನ ಸ್ಲೈಡಲ್ಲಿ ನಿಮಗೆ ಅದರ ವಿವರಣೆಯನ್ನು ಕೂಡ ನಿಮಗೆ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ಗಮನಿಸಿ, ನಮ್ಮ ನಿಘಂಟಿನಲ್ಲಿ ಕೊಟ್ಟಿದ್ದಾರೆ. ಕಾಲೂರ್ ಅಂದರೆ, ಕಾಲೂರು ಅಂದರೆ ಕಾಲುನಡಿಗೆಯಿಂದ ಹೋಗತಕ್ಕಂತಹ ಒಂದು ಊರು, ಚಿಕ್ಕ ಹಳ್ಳಿ, ಒಂದು ಕುಗ್ರಾಮ ಎನ್ನುವಂಥದ್ದನ್ನು ನೀವು ಗಮನಿಸ್ಬೋದು. ಪಂಪ ಭಾರತದಲ್ಲಿ ಕಾಲೂರ್ ಎನ್ನುವ ಪದ ಬಳಕೆಯಾಗಿರೋದನ್ನು ಎರಡನೇ ಆಶ್ವಾಸದ 97ನೇ ಪದ್ಯದ ನಂತರ ಬರುವ ಗದ್ಯದಲ್ಲಿ ಇದೆ ಎಂಬುದನ್ನು ಅಲ್ಲಿ ತೋರಿಸಿಕೊಟ್ಟಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ ನಿಘಂಟಿನಲ್ಲಿ. ಅದಲ್ಲದೆ ಎಪಿಗ್ರಫಿಯ ಕರ್ನಾಟಕದಲ್ಲಿ ಕೊಟ್ಟಿರುವ ಒಂದು ಶಾಸನ, ಸಾಗರದ ಬಳಿಯಲ್ಲಿ ದೊರೆತಂತಹ ಒಂದು ಶಾಸನದಲ್ಲಿ ಕೂಡ 11ನೇ ಶತಮಾನದಲ್ಲಿಯೇ ಕಾಲೂರು ಅಂದರೆ ಚಿಕ್ಕ ಒಂದು ಗ್ರಾಮ ಎಂಬ ಅರ್ಥದಲ್ಲಿ ಬಳಕೆಯಾಗಿರುವುದನ್ನು ಅಲ್ಲಿ ಉಲ್ಲೇಖಿಸಲಾಗಿದೆ. ಕಾಲುರಿಚ ಅಂದರೆ ಹಳ್ಳಿಗ, ಗ್ರಾಮೀಣ ಅಥವಾ ಗ್ರಾಮೀಣ ಪ್ರದೇಶದ ವ್ಯಕ್ತಿ, ಗ್ರಾಮೀಣ ಅಂದರೆ ಹಳ್ಳಿಗ, ಒಬ್ಬ ಗ್ರಾಮದ ವ್ಯಕ್ತಿ ಅನ್ನೋ ಅರ್ಥ ಕೂಡ ಇದೆ ಎಂಬುದನ್ನು ಅಲ್ಲಿ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಪೊಳಲ್ ಅಂದರೆ ಪಟ್ಟಣ ಅಥವಾ ನಗರ ಅನ್ನೋ ಅರ್ಥದಲ್ಲಿ ಹಳಗನ್ನಡದಲ್ಲಿ ಬಳಸ್ತಾ ಇದ್ರು. ಪೂರ್ವದ ಹಳಗನ್ನಡದಲ್ಲಿ ಕೂಡ ನಮ್ಮ ಶಿವ ಯಾವುದು ನಮ್ಮ ಯಾವುದು ವಡ್ಡಾರಾಧನೆಯಲ್ಲಿ ಕೂಡ ಪಳಲ್ ಅನ್ನುವ ಪಟ್ಟಣವನ್ನು ಬಳಸ್ತಾ ಇದ್ರು, ಬಳಸಲಾಗಿದೆ. ಪೊಳಲ್ ಅಂದರೆ ಪಟ್ಟಣ ಅಥವಾ ನಗರ, ಪೊಳಲಿಚ ಅಂದರೆ ನಾಗರಿಕ, ಅಂದರೆ ನಗರದಲ್ಲಿ ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥವ್ರನ್ನ ಪೊಳಲಿಚ ಎಂಬ ಪದವನ್ನು ನೀವು ಬೇಕಾದ್ರೆ ಗಮನಿಸ್ಬೋದು ಅಂತ ಕೊನೆಯ ಸಾಲಿನಲ್ಲಿ ಕೊಟ್ಟಿದ್ದಾರೆ ನೋಡಿ ಆ ನಿಘಂಟಿನಲ್ಲಿ.
ಪೊಳಲಿಚ ಎಂಬ ಪದವನ್ನು ಕೂಡ ನೀವು ಪರಾಮರ್ಶಿಸಬಹುದು ಅಂತ ಅಲ್ಲಿ ಕೊಟ್ಟಿದ್ದಾರೆ. ನಾವು ನಿಘಂಟಿನಲ್ಲಿ ಪೊಳಲಿಚ ಎಂಬುದನ್ನು ತೆಗೆದು ನೋಡಿದರೆ ಅದು ಪಟ್ಟಣವಾಸಿ ಎಂಬ ಅರ್ಥವನ್ನು ಕೊಡುತ್ತದೆ. ಕಾಲುರಿಚ ಎಂದರೆ ಗ್ರಾಮವಾಸಿ, ಅಂದರೆ ಗ್ರಾಮ್ಯ ವ್ಯಕ್ತಿ, ಹಳ್ಳಿಗ ಗ್ರಾಮೀಣ ವ್ಯಕ್ತಿ ಅನ್ನೋ ಅದು ನಮಗೆ ನೆನಪಿರಬೇಕು. ಇಂತಹ ಪದಗಳನ್ನು ಹಾಗಾಗಿ ಇದು ಕನ್ನಡ ಪದ, ಹಾಗಾಗಿ ನಮಗೆ ಇಂತಹ ಪದಗಳನ್ನು ಕೇಳ್ತಾ ಇರ್ತಾರೆ, ನೆನಪಿಟ್ಕೊಂಡಿರೋಣ ಸ್ನೇಹಿತರೆ. ಓಕೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಪದ್ಯಗಳಲ್ಲಿ ಪ್ರತಿ ಪಾದದ ಮೊದಲ ಎರಡು ಸ್ವರಗಳ ನಡುವೆ ಬರುವ ವ್ಯಂಜನವನ್ನು ಡ್ಯಾಶ್ ಎನ್ನುತ್ತೇವೆ. ಹೌದು, ನಿಮಗೆಲ್ಲ ಗೊತ್ತಿದೆ, ಆಗಾಗ್ಗೆ ಈ ಪ್ರಶ್ನೆ ಬಂದೇ ಬರುತ್ತದೆ, ಬರ್ತಾನೇ ಇರುತ್ತದೆ ಅಲ್ವೇ? ಅದಕ್ಕೋಸ್ಕರ ನಾನು ಕೂಡ ಇದನ್ನು ನಿಮಗೆ ವಿವರಿಸಲಿಕ್ಕೋಸ್ಕರವೇ ಈ ಪ್ರಶ್ನೆಯನ್ನು ಈ ನಮ್ಮ ಕನ್ನಡವೇ ನಿತ್ಯ ಎನ್ನುವ ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಹಾಕಿಕೊಂಡಿದ್ದೇನೆ. ಪ್ರತಿ ಪಾದದಲ್ಲಿ, ಅದು ಕಂದ ಪದ್ಯ ಆಗಿರಲಿ, ಷಟ್ಪದಿ ಆಗಿರಲಿ, ರಗಳೆ ಆಗಿರಲಿ, ತ್ರಿಪದಿ ಆಗಿರಲಿ, ಪಿರಿಯಕ್ಕರ ಆಗಿರಲಿ, ಯಾವುದೇ ಆಗಿರಲಿ, ಪ್ರತಿ ಪದ್ಯದ ಪ್ರತಿ ಪಾದದ ಮೊದಲ ಎರಡು ಸ್ವರಗಳು ನಮಗೊಂದು ಕಲ್ಪನೆ ಬಂದ್ಬಿಡಬೇಕು ಕಣ್ಮುಂದೆ. ಒಂದು ಪಾದದಲ್ಲಿ ಬರುವ ಮೊದಲ ಎರಡು ಸ್ವರಗಳ ನಡುವೆ ಬರುವ ವ್ಯಂಜನವನ್ನೇ ನಾವು ಆದಿಪ್ರಾಸ ಎಂದು ಕರೆಯುತ್ತೇವೆ. ನಮ್ಮಲ್ಲಿ ಆದಿಪ್ರಾಸಕ್ಕೆ ಎಲ್ಲಿಲ್ಲದ ಮಹತ್ವ ಇದೆ ಅಂತ ಕೇಳಿದ್ದೀವಲ್ಲ. ಯತಿ ಎಂಬುದನ್ನು ಬಿಡುವುದು ದೋಷ ಎಂದು ಗೊತ್ತಿದ್ದೂ ಕೂಡ ನಮ್ಮ ಕನ್ನಡ ಕವಿಗಳು ಸಂಸ್ಕೃತದಲ್ಲಿ ಪಾಲನೆಯಾಗುತ್ತಿದ್ದ ಯತಿಯನ್ನು ಮೀರಿ ಖಂಡಪ್ರಾಸವನ್ನು ಅತಿಶಯವಾದ, ಅಂದರೆ ಅತಿಶಯಗೊಳಿಸಿ ನಮ್ಮಲ್ಲಿ ಆದಿಪ್ರಾಸ, ಖಂಡಪ್ರಾಸ ಅಂತ ಯಾವುದನ್ನು ಕರಿತೀವಿ, ಆ ಆದಿಪ್ರಾಸವನ್ನು ರೂಢಿಸಿಕೊಂಡು ನಿಯತವಾಗಿ ಪಾಲಿಸಿದರು ನಮ್ಮ ಕನ್ನಡದ ಕವಿಗಳು. ನಮ್ಮ ಪೂರ್ವದ ಹಳೆಗನ್ನಡದ ಶಾಸನಗಳಲ್ಲಿಯೂ ಕೂಡ ನಮಗೆ ಆದಿಪ್ರಾಸ ನಿಯತವಾಗಿ ಪಾಲನೆಯಾಗಿರುವುದನ್ನು ಕಾಣಬಹುದು. ನೀವು ಶ್ರವಣಬೆಳಗೊಳದ ನಮ್ಮ ತಮಟಕಲ್ಲು ಮತ್ತು ಬಾದಾಮಿ ಶಾಸನಗಳಲ್ಲಿ ಕೂಡ ಆದಿಪ್ರಾಸ ಪಾಲನೆಯಾಗಿರುವುದನ್ನು ನಾವು ಗಮನಿಸಬಹುದಾಗಿದೆ. ಸ್ನೇಹಿತರೆ, ಕವಿರಾಜ ಮಾರ್ಗಕಾರನಾಗಲಿ, ನಾಗವರ್ಮ ಆಗಲಿ, ನಮ್ಮ ಕೇಶಿರಾಜ ಎಲ್ಲರೂ ಕೂಡ ಯತಿಯನ್ನು ಮೀರಿ ಪ್ರಾಸಕ್ಕೆ ಮಹತ್ವ ಕೊಟ್ಟ ನಮ್ಮ ಕನ್ನಡದ ಕವಿಗಳ ಬಗ್ಗೆ ಹೇಳಿದ್ದಾರೆ. ಇರಲಿ ಸ್ನೇಹಿತರೆ, ಇಲ್ಲಿ ಗಮನಿಸಿ, ಪದ್ಯದ ಪ್ರತಿ ಪಾದದ ಎರಡು ಸ್ವರಗಳ ನಡುವೆ, ಅಂದರೆ ಮೊದಲ ಎರಡು ಸ್ವರಗಳ ನಡುವೆ ಬರುವಂತಹ ಒಂದು ವ್ಯಂಜನವನ್ನು ನಾವು ಆದಿಪ್ರಾಸಾಕ್ಷರ ಎಂದು ಗುರುತಿಸುತ್ತೇವೆ. ಇದಕ್ಕೆ ನೀವು ಯಾವುದೇ ನಿಮ್ಮಲ್ಲಿರುವಂಥ ಷಟ್ಪದಿ, ಕಂದಪದಿ ಯಾವುದೇ ಪದ್ಯಗಳನ್ನು ತೆಗೆದು ನೋಡಬಹುದು. ಮೊನ್ನೆ ಮೊನ್ನೆವರೆಗೂ ಕೂಡ ನಮ್ಮ ನವೋದಯ ಸಾಹಿತ್ಯ ಸಂದರ್ಭದ ಕವಿಗಳೂ ಕೂಡ ಹೊಸಗನ್ನಡದಲ್ಲಿಯೂ ಕೂಡ ಪ್ರಾಸಯುಕ್ತವಾದ ಪದ್ಯಗಳನ್ನೇ ಬರೀತಾ ಬಂದರು ಬಹಳಷ್ಟು ಜನ. ಆದರೆ 1911ರಲ್ಲಿ ಗೋವಿಂದ ಪೈಯವರು ಹೇಳಿದಂಥ ಒಂದು ಹೇಳಿಕೆ ನಮಗೆ ಆಗಾಗ್ಗೆ ಅದು ಕೂಡ ಪ್ರಶ್ನೆ ಬರ್ತಾ ಇರ್ತದೆ. ಪ್ರಾಸಮನ್ ಈಗಲೇ ತೊರೆವೆಂ ಎಂದು ಹೇಳಿದವರು ಯಾರು ಅಂತ ಕೇಳಿದ್ರಲ್ಲ, ಮೊದಲನೆಯ ರಾಷ್ಟ್ರಕವಿ ಎನಿಸಿದ ಗೋವಿಂದ ಪೈಯವರು 1911ರಲ್ಲಿ ಬರೆದ ಲೇಖನವೊಂದರಲ್ಲಿ ಪ್ರಾಸ ಬೇಡರಿ, ಪ್ರಾಸ ಇಟ್ಕೊಂಡು ಬರೆಯೋದು ನಮ್ಮ ಹೊಸಗನ್ನಡದಲ್ಲಿ ಕಷ್ಟ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಅವರು ಪ್ರಾಸವನ್ನು ಈಗಲೇ ಬಿಟ್ಟು ಬಿಡುತ್ತೇನೆ ಅಂತ ಹೇಳಿದರು. ಆದರೆ ಅವರ ಕೃತಿಗಳಲ್ಲೂ ಕೂಡ ಪ್ರಾಸ ಪಾಲನೆ ಆಗಿರುವುದನ್ನು ನಾವು ನೋಡುತ್ತೇವೆ. ನಮ್ಮ ಹಳಗನ್ನಡದ ನಡುಗನ್ನಡದ ಕವಿಗಳು ಪ್ರಾಸ ಇಲ್ಲದೆ ಬರೀತಾನೇ ಇರಲಿಲ್ಲ. ಆದಿಪ್ರಾಸಕ್ಕೆ ಎಲ್ಲಿಲ್ಲದ ಮಹತ್ವ ಇತ್ತು. ಎಷ್ಟೇ ತ್ರಾಸ ಆದರೂ ಪರವಾಗಿಲ್ಲ, ಪ್ರಾಸ ಇಟ್ಕೊಂಡೇ ಬರೀಬೇಕು. ಪ್ರಾಸ ಇಲ್ಲದೆ ಇದ್ದರೆ ಅದು ಕವಿತೆನೇ ಅಲ್ಲ ಎನ್ನುವಂಥ ಭಾವ ಅವತ್ತು ಇತ್ತು. ಯತಿಯನ್ನು ಪಾಲನೆ ಮಾಡಿದರು, ಕೆಲವು ಕಡೆ ಬಿಟ್ಟರು, ಆದರೆ ಪ್ರಾಸವನ್ನು ಮಾತ್ರ ಬಿಡಲಿಲ್ಲ. ಪ್ರಾಸ ದೋಷದಿಂದ ಕೂಡಿದೆ ಅಂದರೆ ಅದೊಂದು ಕಾವ್ಯದಲ್ಲಿ ದೊಡ್ಡ ದೋಷ ಎನ್ನುವ ಥರ ನೋಡ್ತಾ ಇದ್ರು. ಆದಿಪ್ರಾಸ ಅಂದರೆ ಪ್ರತಿ ಯಾವುದೇ ಪದ್ಯದ ಪ್ರತಿ ಪಾದದ ಮೊದಲ ಎರಡು ಸ್ವರಗಳ ನಡುವೆ ಬರುವುದನ್ನು ಆದಿಪ್ರಾಸ ಎಂದು ಕರೆಯುತ್ತೇವೆ. ಇನ್ನು ಮುಂದೆ ನಾವು ಇದನ್ನು ಅನುಪ್ರಾಸ, ಅಂತ್ಯಪ್ರಾಸ ಅಂದ್ರೆ ಏನು, ಆದಿಪ್ರಾಸದಲ್ಲಿ ಬರುವಂಥ 6 ವಿಧಗಳು ಯಾವ್ಯಾವು, ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಇದೇ ಥರ ಪ್ರಶ್ನೆಗಳನ್ನು ಹಾಕಿಕೊಂಡು ಹೆಚ್ಚಿನ ವಿವರಣೆಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಕನ್ನಡವೇ ನಿತ್ಯ ಎನ್ನುವ ಸಂಚಿಕೆಯನ್ನು ರೂಪಿಸಿಕೊಂಡಿರೋದು. ಓಕೆ, ನೀವು ಕೇಳಿದಂಥ ಪ್ರಶ್ನೆಗಳು ಅಥವಾ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳನ್ನು 8 ಗಂಟೆಯ ತರಗತಿಯಲ್ಲಿ ಮಾಡ್ತಾನೆ ಇದ್ದೀನಿ. ಇದು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ರೂಪಿಸಿಕೊಡುವಂಥ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಹಿಂದೆ ಬಂದಿದ್ದಂಥ ಪ್ರಶ್ನೆಗಳನ್ನು ಇಟ್ಟುಕೊಂಡು ನಿಮಗೆ ವಿವರಣೆ ಕೊಟ್ಟು ನಿಮ್ಮಿಂದ ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇರ್ತೀನಿ. ಓಕೆ ಸ್ನೇಹಿತರೆ, ನೋಡಿ, ಇದಕ್ಕೆ ಆದಿಪ್ರಾಸಕ್ಕೆ ಉದಾಹರಣೆ ಒಂದು, ಇದು ನಮ್ಮ ಕನ್ನಡ ಕೈಪಿಡಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಕನ್ನಡ ಕೈಪಿಡಿಯಲ್ಲಿ ಆದಿಪ್ರಾಸದ ಬಗ್ಗೆ ಇರುವಂಥ ವಿವರಣೆಯನ್ನು ಇಲ್ಲಿ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಪದ್ಯದ ಪ್ರತಿ ಪಾದದಲ್ಲಿಯೂ ಬರುವ ಆದಿಯಲ್ಲಿ ಬರುವ, ಅಂದರೆ ಪ್ರತಿ ಪಾದದಲ್ಲಿಯೂ ಆದಿ ಮೊದಲು ಬರುವಂತಹ ಒಂದು ಮತ್ತು ಎರಡನೆಯ, ಅಂದರೆ ಮೊದಲ ಎರಡನೆಯ, ಒಂದನೆಯ ಸ್ವರ ಮತ್ತು ಎರಡನೆಯ ಸ್ವರಗಳ ನಡುವೆ ಒಂದೇ ವಿಧವಾದ ವ್ಯಂಜನ ಇದ್ದರೆ ಅದನ್ನು ಪ್ರಾಸ ಎಂದು ಕರೆಯುತ್ತೇವೆ. ಇದು ಪ್ರಾಸದ ಸಾಮಾನ್ಯ ಲಕ್ಷಣ. ಹೌದು, ಮೊದಲ ಎರಡು ಸ್ವರಗಳ ನಡುವೆ ಒಂದು ಎರಡನೆಯ ಸ್ವರಗಳು ಅಂದರೆ ಗೊತ್ತಾಗುತ್ತಲ್ಲ, ಮೊದಲನೆಯ ಸ್ವರ ಮತ್ತು ಎರಡನೆಯ ಸ್ವರ. ಇದರಲ್ಲಿ ಸಿಂಹ ಮೊದಲಾದ 6 ಭೇದಗಳಿವೆ, ನಿಮಗೆ ಗೊತ್ತಿದೆ. ವೃಷಭ ಪ್ರಾಸ, ಗಜಪ್ರಾಸ, ಹಯಪ್ರಾಸ, ಸಿಂಹಪ್ರಾಸ. ಮುಂದೆ ನಾನು ಇವರು ಒಂದೊಂದು ಅನುಸ್ವರ ಇದ್ದರೆ ಏನನ್ಬೇಕು, ವಿಸರ್ಗ ಇದ್ದರೆ ಏನನ್ಬೇಕು, ಹ್ರಸ್ವ ಸ್ವರ ಇದ್ದರೆ ಯಾವುದು, ಅದು ಮುಂದೆ ನೋಡೋಣ. ಓಕೆ, ಈಗ ನಮಗೆ ಬೇಕಾಗಿದ್ದು, ಈ ಪ್ರಶ್ನೆಗೆ ಬೇಕಾಗಿರುವುದು ಪ್ರತಿ ಪದ್ಯದ ಪ್ರತಿ ಪಾದದ ಮೊದಲ ಎರಡು ಸ್ವರಗಳ ನಡುವೆ ಇರುವ ವ್ಯಂಜನಾಕ್ಷರವೇ ಆದಿಪ್ರಾಸಾಕ್ಷರವಾಗುತ್ತದೆ. ಉದಾಹರಣೆಗೆ ನಾನು ಯಾವುದೋ ಒಂದು ರಗಳೆಯ ಸಾಲು, ನಮಗೆಲ್ಲ ಕಡೆ ಇದೆ ರಗಳೆ ಉದಾಹರಣೆ ಕೊಡ್ತಾ ಇರ್ತಾರೆ. ಆಡುವ ಗುಂಡಯ್ಯನ ಪಸ ನೃತ್ಯಂ, ನೋಡುವ ಶಿವನ ಮುಟ್ಟಿತು ಸತ್ಯಂ. ಶಿವನನ್ನು ಕುರಿತು ಆರಾಧನೆ ಮಾಡುತ್ತಿರುವಂತಹ ಗುಂಡಯ್ಯನ ಆ ಒಂದು ಆವೇಶಯುಕ್ತವಾದಂತಹ ಭಕ್ತಿಯನ್ನು ಹೇಳುವಾಗ ನಮ್ಮ ಹರಿಹರದ ಒಂದು ರಗಳೆಯಿಂದ ತಗೊಂಡು ಇಲ್ಲಿ ಗಮನಿಸಿ ನೀವು, ಎರಡು ಸಾಲುಗಳು, ಎರಡು ಪಾದಗಳಿವೆ. ಮೊದಲನೆಯ ಪಾದವನ್ನು ತೆಗೆದುಕೊಂಡ್ರೆ ಇಲ್ಲಿ ಮೊದಲ ಪಾದ ಯಾವುದು? ಆಡುವ ಗುಂಡಯ್ಯನ ಪಸ ನೃತ್ಯಂ ಎನ್ನುವಲ್ಲಿ ಮೊದಲ ಪದ ಯಾವುದಿದೆ ಅಲ್ಲಿ? ಮೊದಲ ಪಾದದಲ್ಲಿ ಆಡುವ ಅಂತ ಇದೆ. ಅದನ್ನು ಸ್ವಲ್ಪ ಬಿಡಿಸ್ಕೊಂಡ್ರೆ ಸ್ವರಗಳು ಯಾವಿವೆ ಅಲ್ಲಿ? ಮೊದಲ ಎರಡು ಸ್ವರಗಳು ಅಂದಾಗ ನಾನು ತೋರಿಸಿದ್ದೀನಿ ನಿಮಗೆ. ಆಡುವ ಎಂಬ ಪದದಲ್ಲಿ ಡ ವ್ಯಂಜನ ಆದಿಪ್ರಾಸ ಸ್ಥಾನದಲ್ಲಿದೆ. ಏಕೆಂದರೆ ಡಕಾರವು ಎಲ್ಲಿದೆ? ಮೊದಲ ಎರಡು ಸ್ವರಗಳ ನಡುವೆ ಇದೆ. ಹೇಗೆ ಗೊತ್ತಾಗುತ್ತೆ ಅದು? ಅದನ್ನು ಗಮನಿಸಿ ಬಿಡಿಸ್ಕೋಬೇಕು ನಾವು ಅಷ್ಟೇ. ಆಡುವ ಎಂಬುದನ್ನು ಬಿಡಿಸ್ಕೊಂಡಾಗ ಆ ಅಲ್ಲಿ ದೀರ್ಘ ಸ್ವರ ಬಂದೇ ಬಿಟ್ಟಿದೆ, ನೇರವಾಗಿ ಸ್ವರವೇ ಬಂದು ಬಿಟ್ಟಿದೆ. ಆ ಎನ್ನುವಾಗ ಒಂದು ಸ್ವರ ಆಯಿತು. ನೆಕ್ಸ್ಟ್ ಡ್ ಪ್ಲಸ್ ಉ ವ ಅಂತ, ಅದು ಉ ವ ಅಲ್ಲ, ವ ಗಮನಿಸಿ, ಡ್ ಪ್ಲಸ್ ಉ ಅನ್ನೋದನ್ನು ಗಮನಿಸ್ಬೇಕು ನೀವು. ಡ್ ಪ್ಲಸ್ ಉ do ಆಯಿತು, ವ ಪ್ಲಸ್ ಆ ಏನಾಯಿತು? ವಾ ಆಯಿತು. ಹೀಗೆ ಮುಂದಕ್ಕೆ ಗುಂಡಯ್ಯನ ಪಸ ನೃತ್ಯ ಎಲ್ಲನೂ ಬಿಡಿಸ್ಬೋದು. ಅಲ್ಲಿ ಎಷ್ಟೋ ಸ್ವರಗಳಿವೆ ಮುಂದೆ. ನಮಗೆ ಬೇಕಾಗಿರುವುದು ಮೊದಲ ಎರಡು ಸ್ವರಗಳು ತಾನೇ. ಹಾಗಾಗಿ ಆಡುವ ಅನ್ಬೇಕಾದ್ರೆ ಆ ಎನ್ನುವ ಒಂದು ಸ್ವರ ಆಯಿತು, ಮೊದಲನೆಯ ಸ್ವರ ಆಯಿತು. ಡ್ ಪ್ಲಸ್ ಉ ಅಂದಾಗ ಉ ಎರಡನೆಯ ಸ್ವರ ಆಯಿತು. ಆ ಮತ್ತು ಉಗಳ ಮಧ್ಯೆ ಇರುವುದು ಯಾವುದಾಯಿತು? ಡಕಾರ ಆಯಿತು. ಹಾಗಾಗಿ ಡ್ ಎಂಬುದು ಈ ಮೊದಲನೆಯ ಪಾದದಲ್ಲಿ ಡಕಾರ ಆದಿಪ್ರಾಸಾಕ್ಷರವಾಗಿದೆ. ಎಲ್ಲ ಸಾಲುಗಳಲ್ಲೂ ಅದೇ ಬರಬೇಕಲ್ಲ, ಹಾಗಾದರೆ ಅದನ್ನು ಗಮನಿಸ್ತಾ ಇದ್ದೀವಿ. ಇದೇ ಥರ ನಾವು ಹೀಗೆ ನೋಡಿದರೆ ಮುಂದಿನ ಸಾಲಿನಲ್ಲಿ ಕೂಡ ನೋಡುವ ಅಂತ ಇದೆಯಲ್ಲ, ಅದೇ ರೀತಿ ಅಲ್ಲಿಯೂ ಕೂಡ ಎರಡನೆಯ ಪಾದದಲ್ಲಿ ನೋಡುವ ಎಂಬ ಪದವನ್ನು ನೀವು ನೋಡಿದರೆ ನ ಪ್ಲಸ್ ಓ, ಅಲ್ಲಿ ಮೊದಲನೆಯ ಸ್ವರ ಓ ಇದೆ. ಡ ಪ್ಲಸ್ ಉ ಅಂದಾಗ ಎರಡನೆಯ ಸ್ವರ ಉ ಆಯಿತು. ವಾ ಪ್ಲಸ್ ಆ ಅಂದಾಗ ಅದು ಮೂರನೇ ಸ್ವರ ಆಯಿತು. ಆ ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಎರಡು ಸ್ವರಗಳು ಮಾತ್ರ. ಮೊದಲ ಸ್ವರ ಓ, ಎರಡನೇ ಸ್ವರ ಉ ಇದೆ. ಅಂದರೆ ಒಂದು ದೀರ್ಘ ಸ್ವರ, ಒಂದು ಹ್ರಸ್ವ ಸ್ವರ ಇದೆ. ಇಲ್ಲಿಯೂ ಕೂಡ ಮೊದಲ ಎರಡು ಸ್ವರಗಳ ನಡುವೆ ಡಕಾರವೇ ಇರುವುದನ್ನು ನೀವು ಗಮನಿಸಬೇಕು. ಅಂದರೆ ಈ ಪದ್ಯದಲ್ಲಿ ಎಲ್ಲಿ ಆಡುವ ಗುಂಡಯ್ಯನ ಹೊಸ ನೃತ್ಯಂ ನೋಡುವ ಶಿವನ ಮುಟ್ಟಿತು ಸತ್ಯಂ ಎನ್ನುವಲ್ಲಿ ಡ ಡ ಅಂದರೆ ಮೊದಲ ಎರಡು ಸ್ವರಗಳ ನಡುವೆ ಒಂದೇ ವ್ಯಂಜನ ಇದೆ ಎಂಬುದನ್ನು ಗಮನಿಸಿ ನಾವು ಇದನ್ನು ಆದಿಪ್ರಾಸಾಕ್ಷರ ಎಂದು ಗುರುತಿಸುತ್ತೇವೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ 158, ಬಹುಭಾಷಾ ಕೈಫಿಯತ್ತುಗಳನ್ನು ಸಂಗ್ರಹಿಸಿದ್ದ ಬ್ರಿಟಿಷ್ ಅಧಿಕಾರಿ ಯಾರು ಎಂಬ ಪ್ರಶ್ನೆಯನ್ನು ನಿನ್ನೆ ಕೊಡಲಾಗಿತ್ತು. E.P. Rice, Colonel Mackenzie, B.L. Rice ಮತ್ತು ಫರ್ಡಿನಂಡ್ ಕಿಟಲ್. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಜನ ವಿದ್ವಾಂಸರು ನಾನು ಎಲ್ಲ ಮತ್ತೆ ಮತ್ತೆ ಎಲ್ಲ ತರಗತಿಗಳಲ್ಲೂ ಹೇಳ್ತಾನೆ ಇರ್ತೀನಿ. ಇವರೆಲ್ಲರೂ ಕೂಡ ಕನ್ನಡಕ್ಕೆ ತಮ್ಮದೇ ಆದ ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಮಹನೀಯರು, ಹೌದಲ್ವಾ? ಹೌದು ಸ್ನೇಹಿತರೆ, ನಮ್ಮ ಪ್ರಾಚೀನ ನಾಣ್ಯಗಳನ್ನು ಸಂಗ್ರಹಿಸುವ ವಿಚಾರದಲ್ಲಿ, ಪ್ರಾಚೀನ ವಾಸ್ತುಶಿಲ್ಪಗಳನ್ನು ಗುರುತಿಸುವ ವಿಚಾರದಲ್ಲಿ, ತಾಳೆಗರಿಗಳಲ್ಲಿದ್ದ ನಮ್ಮ ಹಸ್ತಪ್ರತಿಗಳನ್ನು ಸಂಗ್ರಹಿಸಿದ್ದಂತಹ ವಿಚಾರಗಳಾಗ್ಬೋದು, ನಮ್ಮ ಶಾಸನಗಳನ್ನು ಪತ್ತೆ ಹಚ್ಚುವ ಕೆಲಸದಲ್ಲಿ ಈ E.P. Rice, B.L. Rice, ಇನ್ನೊಬ್ಬರು ಇಲ್ಲಿ ಕೊಟ್ಟಿಲ್ಲ ಅಷ್ಟೇ, J.F. Fleet ಕೇಳಿದ್ದೀರ ನೀವೆಲ್ಲ, ನೆನ್ನೆ ಕೂಡ ಮಾತಾಡ್ತಾ ಇದ್ವಿ J.F. Fleet ಬಗ್ಗೆ. ಹೌದು, ಇಲ್ಲಿ ತೋರಿಸಿರುವಂತೆ ಇವರೆಲ್ಲರೂ ಕೂಡ ನಮ್ಮ ಕನ್ನಡ ಸಾಹಿತ್ಯಕ್ಕೆ, ಅದರಲ್ಲಿ ಕನ್ನಡ ಸಾಹಿತ್ಯ ಮಾತ್ರವಲ್ಲ, ಇನ್ನೂ ಬೇರೆ ಬೇರೆ ಅಧಿಕಾರಿಗಳು ಬೇರೆ ಬೇರೆ ದಕ್ಷಿಣ ಭಾರತಾದ್ಯಂತ ತಿರುಗಿ ದಕ್ಷಿಣ ಭಾರತ ಬೇರೆ ಬೇರೆ ಭಾಷೆಗಳಿಗೂ ಕೂಡ ಅವರು ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬೇರೆಯವರು ನಮ್ಮ ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕಿಟ್ಟೆಲ್ ನಿಘಂಟು ನಮಗೆ ಗೊತ್ತೇ ಇದೆ, ಹೌದಲ್ವಾ? E.P. Rice, colonel Mac, ಇವರೆಲ್ಲರೂ ಕೂಡ, ಇವರಲ್ಲದೆ ಇನ್ನೂ ಅನೇಕರಿದ್ದಾರೆ. ಇರಲಿ, ನಮಗೆ ಇಲ್ಲಿ ಕೈಫಿಯತ್ತುಗಳನ್ನು, ಬಖೈರುಗಳನ್ನು ಸಂಗ್ರಹಿಸಿ ಕೊಟ್ಟಂತಹವರು ಇದ್ದಾರಲ್ಲ, ಈ ಪ್ರಾಚೀನ ಕಾಲದ ಕೆಲವು ದಾಖಲೆಗಳು, ನಾವು ಯಾವುದನ್ನು ಇವತ್ತು ಫೈಲ್ಗಳು ಅಂತ ಕರಿತೀವಲ್ಲ, ಆ ರೀತಿಯಲ್ಲಿ ಅನೇಕ ಪ್ರಾಚೀನ ಕಾಲದ ಸಂಭಾಷಣೆಗಳನ್ನು, ಆ ಕೆಲವು ಬಖೈರುಗಳು ಅಂತ ಕರಿತೀವಿ ಅದನ್ನು, ಈ ಕೆಲವು ಕೈಫಿಯತ್ತುಗಳು, ಹಳೆಯ ದಾಖಲೆಗಳನ್ನು ಸಂಗ್ರಹಿಸಿ ನಮಗೆ ಕೊಟ್ಟು ಹೋಗಿರ್ತಕ್ಕಂಥವರಲ್ಲಿ ಕರ್ನಲ್ ಮೆಕೆಂಜಿ ಬಹಳ ಮುಖ್ಯರು. ಬರೀ ಕರ್ನಾಟಕ ಮಾತ್ರವಲ್ಲ, ಅವರು ಕರ್ನಾಟಕದ ಇಡೀ ಭಾರತ ದೇಶದ ಅನೇಕ ರಾಜ್ಯಗಳಲ್ಲಿ ತಿರುಗಿ ಅವತ್ತಿನ, ಅಂದರೆ ನಮ್ಮ ಏಕೀಕರಣ ಆಗೋದಕ್ಕೂ ಮುಂಚೆ ಇದ್ದಂಥ ನಮ್ಮ ಭಾರತ ರಾಷ್ಟ್ರದಲ್ಲಿ ಅವರು ಪೂರ್ತಿ ಓಡಾಟ ಮಾಡಿ ಇವರನ್ನು ಸರ್ವೇಯರ್ ಏನಂತೀವಿ ಅದಕ್ಕೆ, ಭೂಮಾಪನ ಅಧಿಕಾರಿಯಾಗಿ ನೇಮಿಸಿಕೊಂಡಿರ್ತಾರೆ ಸರ್ಕಾರ, ಬ್ರಿಟಿಷ್ ಸರ್ಕಾರ. ಅವರು ಸರ್ವೆ ಮಾಡುವುದರ ಜೊತೆಗೆ ಹಳ್ಳಿ ಹಳ್ಳಿಗಳಲ್ಲಿ ತಿರುಗಿ ಇಂತಹ ಕೈಫಿಯತ್ತುಗಳನ್ನು, ಬಖೈರುಗಳನ್ನು ಸಂಗ್ರಹಿಸ್ತಾ ಇದ್ರಂತೆ. ಹಗಲೆಲ್ಲ ಸಂಗ್ರಹಿಸಿದಂತಹ ಆ ಕಡತಗಳನ್ನು ರಾತ್ರಿ ತಮ್ಮ ಡೇರೆ ಅಥವಾ ಬಿಡಾರದಲ್ಲಿ ಕುಳಿತುಕೊಂಡು ಅವೆಲ್ಲವನ್ನ ಬರೀತಾ ಕುಳಿತುಕೊಳ್ತಾ ಇದ್ರಂತೆ. ಇರಲಿ, ಬಹಳಷ್ಟು ಅಮೂಲ್ಯ ಎಂದು ಅಪೂರ್ವವಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಕರ್ನಲ್ ಮೆಕೆಂಜಿಯವರು. ಸ್ನೇಹಿತರೆ, ಅವರ ಪರಿಚಯವನ್ನು ನಿಮಗೆ ಕೊಡಬೇಕು ಅಂತ ಹೊಸಗನ್ನಡ ಕವಿಚರಿತೆಯಿಂದಲೇ ನಾನು ಅವರ ಒಂದು ಪರಿಚಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹೊಸಗನ್ನಡ ಕವಿಚರಿತೆಯಲ್ಲಿ ಬರೆದಿದ್ದೇನೆ. ಇದು ಅವರ ಒಂದು ಪರಿಚಯ ಇದೆ ಇಲ್ಲಿ. ಅವರು ಭಾರತಕ್ಕೆ ಸರ್ವೇಯರಾಗಿ ಬಂದಿದ್ದು, ಭೂಮಾಪನ ಕಾರ್ಯದಲ್ಲಿ ಅವರು ತೊಡಗಿಸಿಕೊಂಡಿದ್ದು, ಆ ಸರ್ವೆ ಮಾಡುವುದರ ಜೊತೆಗೆ ಅವರು ನಮ್ಮ ಅನೇಕ ಹಳೆಯ ದಾಖಲೆಗಳನ್ನು ಸಂಗ್ರಹಿಸಲಿಕ್ಕೆ ಪ್ರಯತ್ನ ಮಾಡಿದ್ದು. ಇದೇ ಪುಟದ ಮುಂದುವರಿದ ಭಾಗದಲ್ಲಿ ನಮಗೆ ಕೈಫಿಯತ್ತುಗಳ ಬಗ್ಗೆ ವಿವರಣೆ ಸಿಗುತ್ತದೆ. ಗಮನಿಸಿ, ಅಲ್ಲಿ ನಾನು ಅಂಡರ್ಲೈನ್ ಮಾಡಿದ್ದೀನಿ. ಕನ್ನಡ ಮಾತ್ರವಲ್ಲದೆ ಮೆಕೆಂಜಿಯವರ ಕಲೆಕ್ಷನ್ ಸಂಗ್ರಹದಲ್ಲಿ ಕನ್ನಡ ಮಾತ್ರವಲ್ಲದೆ ತುಳು, ಮರಾಠಿ, ತಮಿಳು, ತೆಲುಗು ಮೊದಲಾದ ಭಾಷೆಗಳ ಕೈಫಿಯತ್ತುಗಳು ದೊರೆತಿವೆ. ಅವರ ಸಂಗ್ರಹದಲ್ಲಿ ಹಲವು ಬಖೈರುಗಳು, ಅಂದರೆ ಸಂಭಾಷಣೆಗಳಿರುವಂಥ ದಾಖಲೆಗಳು. ನಮ್ಮ ಟಿಪ್ಪು ಸುಲ್ತಾನ್ ಕೂಡ ಆಂಗ್ಲ ಅಧಿಕಾರಿಗಳ ಜೊತೆಯಲ್ಲಿ ನಡೆಸಿದ 586 ಪುಟಗಳ ಸಂಭಾಷಣೆಯು ಕೂಡ ಕರ್ನಲ್ ಮೆಕೆಂಜಿಯವರ ಸಂಗ್ರಹದಲ್ಲಿದೆ. ಇನ್ನು ಈಗ ಮುಂದುವರಿಯುತ್ತದೆ. ನಾನು ಈ ಸ್ಲೈಡಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೋರಿಸಿದ್ದೀನಿ ಸ್ನೇಹಿತರೆ. ಕರ್ನಲ್ ಮೆಕೆಂಜಿಯವರು ಬಹುಭಾಷೆಯ ಕೈಫಿಯತ್ತುಗಳನ್ನು ಸಂಗ್ರಹಿಸಿದ್ದರು, ಅವರ ಸಂಗ್ರಹದಲ್ಲಿ ಅವೆಲ್ಲ ಇದ್ದುವು ಎಂಬುದು ನಮಗೆ ನೆನಪಿರಬೇಕು. 159ನೇ ಪ್ರಶ್ನೆ, ಬೆಳ್ಳಿಮೈ ಹುಳ ಎಂಬ ಕಥಾ ಸಂಕಲನದ ಲೇಖಕರು ಯಾರು, ಕರ್ತೃ ಯಾರು ಅಂತ ಕೇಳಲಾಗಿದೆ. ವೈದೇಹಿ, ಭಾನು ಮುಷ್ತಾಕ್, ಸಾರಾ ಅಬೂಬ್ಕರ್ ಮತ್ತು ಜನ ತೇಜಸ್ವಿಯವರ ಹೆಸರು ಕೇಳಲಾಗಿದೆ. ಸ್ನೇಹಿತರೆ, ಕವಯಿತ್ರಿಯೂ ಆಗಿ ತಮ್ಮದೇ ಆದಂತಹ ಒಂದು ಕಥಾ ಸಂಕಲನದ ಮೂಲಕ ಬಹಳ ಪ್ರಸಿದ್ಧಿಯನ್ನು ಪಡೆದಂಥವರು ಜ ನಾ ತೇಜಸ್ವಿಯವರು. ಜ ಹೋ ನಾರಾಯಣಸ್ವಾಮಿಯವರು ಅಂತ ಕೇಳಿರಬೇಕು, ಕನ್ನಡದ ಅಪೂರ್ವ ಚಿಂತಕರು. ಹೌದು, ಜ ಹೋ ನಾರಾಯಣಸ್ವಾಮಿಯವರು ಇದ್ರಲ್ಲ, ಅವರ ಪುತ್ರಿ ಜ ನಾ ತೇಜಸ್ವಿ ಅವರು. ಅವರು ಕವಯಿತ್ರಿಯೂ ಹೌದು. ಹೌದು, ಇವರು ಕಥಾ ಸಂಕಲನ, ಇವರ ಕಥಾ ಸಂಕಲನ ಬೆಳ್ಳಿ ಮೈ ಹುಳ ಜ ನ ತೇಜಸ್ವಿಯವರ ಒಂದು ಕೃತಿ. ಸ್ನೇಹಿತರೆ, ಅವರ ಪರಿಚಯವನ್ನು ಕೂಡ ಅವರ ನೋಡಿ, ಅವರ ಕೆಲವು ಕವನ ಸಂಕಲನಗಳನ್ನು ಆಯ್ಕೊಂಡಿದ್ದೇನೆ. ಲಯ, ತಿಳಿಗೊಳ, ಕತ್ತಲೆಯ ಬೆಳಗು, ಉಸುರುಬುಂಡೆ, ಮಾಗಿ ಕಾಲದ ಸಾಲುಗಳು, ಕ್ಯಾಪ್ಟನ್ ಕವಿತೆಗಳು, ಇವು ಅವರ ಕೆಲವು ಕವನ ಸಂಕಲನಗಳಾದರೆ ಅವರ ಅನುವಾದಿತ ಕೃತಿಗಳ ಪಟ್ಟಿಯನ್ನು ಕೊಟ್ಟಿದ್ದೇನೆ. ಪಾಬ್ಲೋ ನೆರೂಡನ ಕವಿತೆಗಳ ಅನುವಾದ ಕೂಡ ಅವರು ಮಾಡಿದ್ದಾರೆ ಎಂಬುದನ್ನು ನಾವು ಗಮನಿಸಬೇಕಲ್ಲಿ. ಅವರ ಕೆಲವು ಕೃತಿಗಳಲ್ಲಿ ವ್ಯಕ್ತಿ ಪರಿಚಯ ಇದೆ. ಅಲ್ಲಿ ಖಂಡಕಾವ್ಯ ಅವನರಿವಲ್ಲಿ, ಕಥಾ ಸಂಕಲನ ಬೆಳ್ಳಿಮೈ ಹುಳ. ಬೆಳ್ಳಿಮೈ ಹುಳ ಎಂಬುದು ಜ ನಾ ತೇಜಶ್ರೀ ಅವರ ಒಂದು ಕಥಾ ಸಂಕಲನ. ನೆನಪಿಟ್ಕೊಂಡಿರಬೇಕು. ಇತ್ತೀಚಿನ ಆಧುನಿಕ ಸಂದರ್ಭದಲ್ಲಿ ಬರೀತಾ ಇರುವ ಇವಾಗ ನಮ್ಮ ನಿಮ್ಮೆಲ್ಲರ ಸಮಕಾಲೀನರಾಗಿ ಪ್ರಸಿದ್ಧರಾಗಿರ್ತಕ್ಕಂತಹ ಕೆಲವು ಕವಿಗಳ, ಕವಯಿತ್ರಿಯರ ಕೃತಿಗಳು ನಿಮಗೆ ನೆನಪಿನಲ್ಲಿರಬೇಕು ಸ್ನೇಹಿತರೆ. ಓಕೆ, 160ನೆಯ ಪ್ರಶ್ನೆ ಎಲ್ಲರಿಗೂ ಸುಲಭವಾಗಿರುತ್ತೆ ಈ ಪ್ರಶ್ನೆ ಇದು. ಹೌದು, ಸಂಗಯ್ಯ, ಸಾವಂತ್ರಿ, ಕಾಮಾಕ್ಷಿ, ಕಾಶವ್ವ ಮೊದಲಾದ ಪಾತ್ರಗಳನ್ನು ಒಳಗೊಂಡಂತಹ ಕನ್ನಡದ ಪ್ರಸಿದ್ಧ ನಾಟಕ ನಮ್ಮ ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರತಕ್ಕಂಥದ್ದು. ನಮಗೆಲ್ಲ ಗೊತ್ತಿರುವಂತೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿದ್ದ ಚಂದ್ರಶೇಖರ ಕಂಬಾರರು ಬರೆದಿರುವ ಶಿವರಾತ್ರಿ. ನಾನಲ್ಲಿ ಯಾವುದು ಬೇರೆ ನಾಟಕಗಳನ್ನು ಕೊಟ್ಟಿಲ್ಲ. ಅವರದೇ ಆದಂತಹ ಸಿರಿಸಂಪಿಗೆಯನ್ನಾಗಲಿ, ಜೋಕುಮಾರ ಸ್ವಾಮಿಯನ್ನಾಗಲಿ, ಸಂಖ್ಯಾ ಅವ್ರ ನಾಟಕಗಳು ಕೊಟ್ಟಿಲ್ಲ. ಎಲ್ಲವೂ ಕೂಡ ಅಲ್ಲಿ 12ನೇ ಶತಮಾನದ ವಸ್ತುವನ್ನೇ ಕಥಾವಸ್ತುವನ್ನಾಗಿಟ್ಟುಕೊಂಡು ನಾಟಕ ಬರೆದಂತಹ ಎಚ್.ಎಸ್. ಶಿವಪ್ರಕಾಶ್ ಅವರ ಮಹಾಚೈತ್ರ ಇದೆ, ಕಾರ್ನಾಡ್ ಅವರ ತಲೆದಂಡ ಇದೆ, ಪಿ ಲಂಕೇಶ್ ಅವರ ಸಂಕ್ರಾಂತಿ. ಈ ನಾಲ್ಕು ನಾಟಕಗಳು ಕೂಡ ಕ್ರಿಸ್ತಶಕ 12ನೇ ಶತಮಾನದಲ್ಲಿ ನಡೆದ ಕಲ್ಯಾಣದ ಕ್ರಾಂತಿಯ ವಿಚಾರವನ್ನೇ ಕಥಾವಸ್ತುವನ್ನಾಗಿಟ್ಟುಕೊಂಡು ಬರೆದಂತಹ ನಾಟಕಗಳು. ಕನ್ನಡ ನಾಡಿನಲ್ಲಿ ಒಂದು ಹೊಸ ಸಂಚಲನವನ್ನು ಉಂಟು ಮಾಡಿದಂತಹ ನಾಟಕಗಳು. ಹೌದು, ಹಾಗಾಗಿ ಕೆಲವು ವಿವಾದಕ್ಕೆ ಕಾರಣವಾಗಿದ್ದೂ ಉಂಟು. ಸ್ನೇಹಿತರೆ, ಇಂತಹ ನಾಟಕಗಳಲ್ಲಿ ಈ ಸಂಗಯ್ಯ, ಸಾವಂತ್ರಿ, ಕಾಮಾಕ್ಷಿ, ಕಾಶವ್ವ ಇವರೆಲ್ಲ, ಸಾವಂತ್ರಿ ಬಗ್ಗೆ ಗೊತ್ತಿರುತ್ತೆ ನಿಮಗೆ. ಈ ನಾಟಕ, ಈ ಪಾತ್ರಗಳು ಬರುವುದು ನಮ್ಮ ಕಂಬಾರರ ಶಿವರಾತ್ರಿ ಎನ್ನುವ ನಾಟಕದಲ್ಲಿ. ಶಿವರಾತ್ರಿ ನಾಟಕ ಬಹಳ ಚಿಕ್ಕ ನಾಟಕ ಆದರೂ ಕೂಡ ಬಹಳ ಪರಿಣಾಮಕಾರಿಯಾದ ಸಂದೇಶಗಳನ್ನು ತಿಳಿಸ್ತಾ ಇರ್ತಕ್ಕಂಥ ಒಂದು ನಾಟಕ. ಸ್ನೇಹಿತರೆ, ಓದಿಲ್ಲದೆ ಇದ್ದವರು ಓದಿ. ಇವತ್ತು ಇಷ್ಟು 32ನೇ ಸಂಚಿಕೆಯ ಪ್ರಶ್ನೆಗಳು. 33ನೇ ಸಂಚಿಕೆಯ ಪ್ರಶ್ನೆಗಳನ್ನು ಹೇಳ್ತೇನೆ. ಅದಕ್ಕೂ ಮುಂಚೆ ಒಂದು ಹೇಳ್ತಾ ಇದ್ದೇನೆ, ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದು ಯೂಟ್ಯೂಬ್ನ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಉತ್ತರಗಳನ್ನು ಕಳುಹಿಸಿಕೊಡಿ. ನೋಡಿ ಎಷ್ಟು ಜನ ಕಳಿಸಿಕೊಟ್ಟಿದ್ದಾರೆ. ನೀವು ಕಳಿಸಿಕೊಟ್ಟಿರೋರಲ್ಲಿ ಕೆಲವರು ಒಂದು ಪ್ರಶ್ನೆ, ಎರಡು ಪ್ರಶ್ನೆಗಳಿಗೆ ತಪ್ಪು ಉತ್ತರ ಕೊಟ್ಟಿರ್ತಾರೆ. ಅಲ್ಲಿಯೇ ನಾನು ತಕ್ಷಣ ಅವರಿಗೆ ಉತ್ತರ ಹೇಳ್ಬೋದು. ಆದರೆ ಬೇರೆಯವರಿಗೆ ಅದು ಗೊತ್ತಾಗಿ ಅವರು ಬೇರೆ ಇದು ಮಾಡ್ತಾರಲ್ಲ ಅಂದ್ಬಿಟ್ಟು ನಾನು ಅಲ್ಲಿ ಯಾರಿಗೂ ಉತ್ತರ ಹೇಳ್ತಾ ಇಲ್ಲ. ಭಾಳಷ್ಟು ಜನ ಪ್ರತಿದಿನ ನಿತ್ಯವೂ ಕಳಿಸ್ತಾ ಇದ್ದಾರೆ. ಕೆಲವು ಪವಿತ್ರ ಕಳಿಸ್ತಾ ಇದ್ದಾರೆ, ವೀಣಾ ಕಳಿಸ್ತಾ ಇದ್ದಾರೆ, ನಮ್ಮ ಮಲ್ಲಪ್ಪ ಹೀಗೆ ನಾನು ಗಮನಿಸ್ತಾ ಇದ್ದೀನಿ. ಒಂದು ಪ್ರಶ್ನೆಗೆ ಅಥವಾ ಎರಡು ಪ್ರಶ್ನೆಗೆ ತಪ್ಪು ಉತ್ತರ ಇದ್ರೂ ಪರವಾಗಿಲ್ಲ, ಆದರೂ ಅವರು ಉತ್ತರ ಕಳಿಸ್ತಾ ಇದ್ದಾರೆ. ಹೌದು, ಆ ಪ್ರಯತ್ನಗಳನ್ನು ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. 33ನೇಯ ಕನ್ನಡವೇ ನಿತ್ಯ 33ನೇ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋಣ. ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಬಳಕೆಯಾಗುವ ಸಬ್ಲೈಮ್ ಎಂಬ ಮಾತಿಗೆ ಸಂವಾದಿಯಾಗಿ ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಮಾತು, ನಾನು ಪದ ಅಂತ ಬಳಸ್ತಾ ಇಲ್ಲ, ಅಲ್ಲಿ ಬಳಸ್ತಕ್ಕಂಥ ಮಾತಿಗೆ ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಮಾತು ಯಾವುದು? ಪ್ರತಿಭಾನ, ಮಾನಸಿಕ ದೂರ, ವಿರೇಚಕವಾದ, ಭವ್ಯತೆ. 162ನೆಯ ಪ್ರಶ್ನೆ, ವಿಂಶತಿ ಎಂಬ ಪದದ ಅರ್ಥ. ಯಾವಾಗಲೂ FDA ಕೇಳಿರುವಂಥ ಪ್ರಶ್ನೆ ಇದು. 20. ವಿಂಶತಿ ಎಂದರೆ ಬೇರ್ಪಡಿಸುವಿಕೆ, ನಂಜು, ವಿಕಸಿಸು. 163 ಪ್ರಶ್ನೆ ಇದು. ಇವತ್ತಿನ ಪ್ರಶ್ನೆ, descriptive analysis of Irula dialect. A descriptive analysis of Irula dialect ಎಂಬ ವಿಷಯದ ಬಗ್ಗೆ ಮಹಾಪ್ರಬಂಧ ಬರೆದು PhD ಪದವಿ ಪಡೆದ ಪ್ರಸಿದ್ಧ ಭಾಷಾ ವಿಜ್ಞಾನಿ, ಇವತ್ತು ನೆನೆಯಲೇಬೇಕಾದಂತಹ ಪ್ರಸಿದ್ಧ ಭಾಷಾ ವಿಜ್ಞಾನಿ doctor Sangamesh Savathattimath, doctor Hampa Nagarajaiah, doctor Kempegowda, doctor M Chidananda Murthy. ಈ ನಾಲ್ಕು ಜನರಲ್ಲಿ ಯಾರು ಎಂಬುದನ್ನು ನೀವು ಗುರುತಿಸಬೇಕು ಸ್ನೇಹಿತರೆ. ಪ್ರಶ್ನೆ 164, ಕಣ್ ಕಣ್ ಬಿಡು ಎಂಬ ನುಡಿಗಟ್ಟಿನ ಅರ್ಥ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದು, ನೋಡುವುದನ್ನು ಬಿಡು, ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದನ್ನು ಬಿಡು, ಎಚ್ಚರಿಕೆಯಿಂದ ಗಮನಿಸದಿರು, ಪರದಾಡು, ಚೆನ್ನಾಗಿ ನೋಡು. 165ನೆಯ ಪ್ರಶ್ನೆ, ಕವಿರಾಜ ಮಾರ್ಗ ಗ್ರಂಥವನ್ನು ಮೊದಲು ಸಂಪಾದಿಸಿಕೊಟ್ಟವರು ಯಾರು? D L. Narasimhachar, Reverend Ferdinand Kittel, K B. Pathak, R. Narasimhachar. ಸ್ನೇಹಿತರೆ, ಈ ಐದು ಪ್ರಶ್ನೆಗಳಿಗೆ ನಿಮ್ಮ ಉತ್ತರಗಳನ್ನು ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ವಿವರಣೆಯೊಂದಿಗೆ ಉತ್ತರಗಳನ್ನು ನಾವೆಲ್ಲರೂ ಕೂಡ ಗಮನಿಸೋಣ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.